ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಶೌರ್ಯನಿಗೆ ಅನುಮಾನ ಬಂದಿದ್ದು ಸತ್ಯ. ಆದ್ದರಿಂದ ಅವನು ಆ ಕಿಲ್ಲರ್ ಯಾರೆಂದು ತಿಳಿಯಲು ತನ್ನ CBI ಬುದ್ಧಿ ಬಳಸುತ್ತಾನೆ. ಒಬ್ಬ ವ್ಯಕ್ತಿ ತಾನಿದ್ದ ಜಾಗದಿಂದ ಹೇಗೆ ಮತ್ತೊಬ್ಬರ ಮಾತು ಕಥೆಯನ್ನು ತಿಳಿಯಬಹುದು ಎಂಬುದರ ಮೇಲೆ ಸಂಶೋಧನೆ ನಡೆಸಲು ಶುರು ಮಾಡ್ತಾನೆ. ಅದರ ಪರಿಣಾಮ ಆತನಿಗೆ ಮೈಕ್ರೋ ಸೆನ್ಸರ್ ವಾಯ್ಸ್ ಟ್ರ್ಯಾಕಿಂಗ್ ವಿಚಾರದ ಬಗ್ಗೆ ತಿಳಿಯುತ್ತದೆ. ಅದೊಂದು GPS ಟ್ರ್ಯಾಕರ್ನಂತೆ ಕೆಲಸ ಮಾಡುವ ಸೆನ್ಸರ್ ಆಗಿದ್ದು ಅದನ್ನು ರೋಬೋಟಿಕ್ಸ್ ಮಿಷನ್ಗಳಲ್ಲಿ ಬಳಸಬಹುದೆಂದು ತಿಳಿಯುತ್ತಾನೆ. ಅದನ್ನು ಒಳಪಡಿಸಿಕೊಂಡು ಸಾಕ್ಷಿ ತಮ್ಮ ಕಂಪನಿಯಲ್ಲಿ ರೋಬೋಗಳಿಗೆ ಕೆಲ ವಿಚಾರಗಳನ್ನು ಟ್ರ್ಯಾಕ್ ಮಾಡಲು ಬಳಸುತ್ತಿದ್ದಾಳೆಂದು ಸಹ ತಿಳಿಯುತ್ತಾನೆ. ಅದನ್ನು ಕುರಿತು ಸಾಕ್ಷಿ ಒಂದು ವಿಜ್ಞಾನ ಸಂದರ್ಶನದಲ್ಲಿ ಹೀಗೆ ಹೇಳಿದ್ದು ನೋಡ್ತಾನೆ. ಇದು ಒಂದು GPS tracker ಅಳವಡಿಸಿರೋ ಮೈಕ್ರೋ ವಾಯ್ಸ್ ಸೆನ್ಸರ್. ನಮ್ಮ ರೋಬೋಟಿಕ್ ಆಟೋಮೇಷನ್ ಬಳಸಿ ಮುಂಬರುವ ಕಾರ್ಗಳನ್ನು ಈ ರೀತಿಯಲ್ಲಿ ಸೆನ್ಸಾರ್ ಅಳವಡಿಸಿ ಆಕ್ಸಿಡೆಂಟ್ ಸಮಯದಲ್ಲಿ ಆಪತ್ತಿನಲ್ಲಿರುವವರಿಗೆ ಆಸರೆಯಾಗುವ ಹಾಗೆ ಮಾಡ್ತಿದ್ದೇವೆ. ಆಕ್ಸಿಡೆಂಟ್ ಆದಾಗ ತಮ್ಮ ಕಾರ್ನಲ್ಲಿ ಒಂದು ಅಲರ್ಟ್ ಅಲಾರಾಮ್ ಇಟ್ಟಿರ್ತೀವಿ. ಯಾವಾಗ ಕಾರಿಗೆ ಡ್ಯಾಮೇಜ್ ಆಗಿ ಬ್ಲೀಡ್ ಆಗುತ್ತೋ ಅಥವಾ ಅಪಘಾತದಲ್ಲಿರೋ ವ್ಯಕ್ತಿ ಅಲಾರಾಮ್ ಆನ್ ಮಾಡ್ತಾರೋ ಆಗ ಈ ಅಲಾರಾಮ್ ಜೋರಾಗಿ ಬಡ್ಕೊಳ್ಳುತ್ತೆ. ಆ ವಾಯ್ಸ್ ಟ್ರ್ಯಾಕ್ ಮಾಡುವ ಈ ಸೆನ್ಸಾರ್ ಆ ಮೆಸೇಜನ್ನು ಹತ್ತಿರದ ಆ್ಯಂಬುಲೆನ್ಸ್ಗೆ ತಲುಪುವಂತೆ ಮಾಡೋದಲ್ಲದೆ ಹಾಗೆ ಹತ್ತಿರದ ಪೊಲೀಸರಿಗೆ ಸಹ ವಿಚಾರ ತಿಳಿಸುವಂತೆ ಮಾಡುತ್ತೆ. ಇದೆಲ್ಲ ನಿಮ್ಮ ಮುಂದೆ ಬರೋಕ್ಕೆ ಇನ್ನೂ 5 ವರ್ಷ ಬೇಕಾಗುತ್ತೆ ಎಂದು ಮಾಹಿತಿ ಕೊಟ್ಟಿದ್ದ ಸಾಕ್ಷಿ ತಲೆ ಮೆಚ್ಚುವ ಶೌರ್ಯ, ಅಷ್ಟಲ್ಲದೆ ನಿನ್ನ CEO ಮಾಡಿಲ್ಲ ಬಿಡಿ miss CEO, beauty with brain ಎಂದು ಪ್ರಶಂಸಿಸಿದ. GPS ಅಳವಡಿಸಿರುವ ಮೈಕ್ರೋ ವಾಯ್ಸ್ ಸೆನ್ಸಾರ್ ಬಗ್ಗೆ ತನ್ನ ಮಡದಿಯ ಸಂದರ್ಶನದಿಂದ ತಿಳಿದವನಿಗೆ ಅದನ್ನು ಯಾರು ಬಳಕೆ ಮಾಡ್ತಿದ್ದಾರೆ ಎಂದು ತಿಳಿಯಲು ಯಾವುದಾದರೂ ಯಂತ್ರ ಉಂಟಾ ಎಂದು ಕೇಳಲು ಸಾಕ್ಷಿ ಬಳಿಗೆ ಬಂದ. ಬಂದು ನೋಡಲು ಆಕೆ ಉದಯ್ ಜೊತೆ ಮಾತಾಡ್ತಾ ನಿಂತಿರ್ತಾಳೆ. ಹೌದು ಡ್ಯಾಡಿ, ನಾನು ನಾಳೆ ಸಂಜೆ ಇರುವ ಫ್ಲೈಟ್ನಲ್ಲೇ ಬರ್ತೀನಿ, ಇಲ್ಲಿ ಬಂದ ಕೆಲಸ ಮುಗಿಯುತ್ತೆ ಎಂದು ಹೇಳ್ತಿದ್ದದ್ದು ಕೇಳಿಸಿಕೊಂಡ ಶೌರ್ಯ ಆಕೆ ಮಾತನಾಡಿ ಕರೆ ತುಂಡು ಮಾಡುವವರೆಗೂ ಅಲ್ಲೇ ನಿಂತು ನೋಡ್ತಿರ್ತಾನೆ. ಕರೆ ಮುಗಿದ ನಂತರ ತಮ್ಮ ರೂಮಿನ ಕಡೆಗೆ ನಡೆಯುವ ಸಾಕ್ಷಿಯ ಹಿಂದೆ ಬರುವ ಶೌರ್ಯ, ಸಾಕ್ಷಿ, ನಾವು ನಾಳೆ ಸಂಜೆ ಹೋಗ್ತಿದ್ದೀವಾ ಎಂದು ಪ್ರಶ್ನೆ ಮಾಡಲು ನಾವು ಅಲ್ಲ ನಾನು ಎಂದು ಉತ್ತರಿಸುತ್ತಾಳೆ. ಅವಳ ಮಾತಿಗೆ ಕೊಂಚ ಬೇಸರ ಪಡುತ್ತಾ, ಸಾಕ್ಷಿ, ನನ್ನ ಮಾತು ಕೇಳು, ನಾನು ನಿಜಕ್ಕೂ ಈಗ ಯಾವ ಸಂಚು ಮಾಡಿಲ್ಲ, ನಿನ್ನ ಮೇಲೆ ನಂಗೆ ಯಾವ ಸಿಟ್ಟು ಇಲ್ಲ, ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಎಂದಾಗ, ಹಾವುಗಾದರೂ ಎರಡು ನಾಲ್ಗೆ ಇರುತ್ತೆ ಶೌರ್ಯ, ನಿನಗೆ ಅದೆಷ್ಟು ನಾಲ್ಗೆ ಇದೆಯೋ ಎಷ್ಟು ಮುಖ ಇದೆಯೋ ಗೊತ್ತಿಲ್ಲ ಶೌರ್ಯ. ನಮ್ಮ ಫಸ್ಟ್ ನೈಟ್ನಲ್ಲಿ ಎಲ್ಲ ವಿಚಾರ ಹೇಳಿದ್ಯಾ ಅಂದ್ಕೊಂಡೆ, ಬಟ್ ನೀನು ನಿನ್ಗೆ ಎಷ್ಟು ಬೇಕೋ ಅಷ್ಟು ಹೇಳಿ ಮಿಕ್ಕೆಲ್ಲವೂ ಮುಚ್ಚಿಟ್ಟೆ ಅಲ್ವಾ? ಅಂದರೆ ಆ ಕಿಲ್ಲರ್ ಜೊತೆ ನೀನು ಕಾಂಟ್ಯಾಕ್ಟ್ನಲ್ಲೇ ಇದ್ದೆ ಅಂತಾಯಿತು. ನೀನು ನನ್ನನ್ನು ಯಾವ ರೀತಿ ಬಳಸ್ಕೊಳ್ತಿದ್ಯಾ ಅಂತ ಕೂಡ ಗೊತ್ತಾಗ್ತಾ ಇಲ್ಲ ನನಗೆ. ಅದೇನು ನೀನು ಮಾಡ್ತಿದ್ಯೋ ಒಬ್ಬನೇ ಮಾಡ್ಕೋ, ಅವಳ ಜೊತೆ ಮುಕ್ತವಾಗಿ ಎಲ್ಲವನ್ನೂ ಹೇಳಬೇಕಿತ್ತು ಅನ್ನೋದು ಅವಳ ಲೆಕ್ಕಾಚಾರ. ಸಾಕ್ಷಿ, ಸುಮ್ಮನೆ ಕೋಪ ಬರಿಸ್ಬೇಡ, ಹೇಳಬೇಕಿತ್ತು, ಬಟ್ ಆಗ ನಾನಿನ್ನೂ ಕನ್ಫ್ಯೂಷನ್ನಲ್ಲೇ ಇದ್ದೆ. ನನಗೆ ಆಗೇನು ಹೇಳಿ ಏನು ಮಾಡಬೇಕು ಗೊತ್ತಾಗಲಿಲ್ಲ ಎನ್ನಲು, ನಿಂಗೇನು ಗೊತ್ತಾಗದೆ ಇವತ್ತೆಲ್ಲ ಡೀಟೇಲ್ಸ್ ನಿನ್ನ ಮೇಲ್ ಐಡಿಗೆ ಕಳಿಸ್ಕೊಂಡ ಎನ್ನಲು, ಆ ಡೀಟೇಲ್ಸ್ ನನ್ನ ಮೇಲ್ ಐಡಿಗೆ ಬಂದಿದ್ದರೆ ಇಲ್ಲಿರಬೇಕು ಅಲ್ವಾ, ತಗೋ ಮೊಬೈಲ್ ನೋಡು, ಬೇಕಿದ್ರೆ ಹೋಗಿ ಲ್ಯಾಪ್ಟಾಪ್ ಚೆಕ್ ಮಾಡ್ಕೋ ಎನ್ನಲು, ಏನೂ ಚೆಕ್ ಮಾಡಲ್ಲ, ಏನೂ ಪ್ರಶ್ನೆನೂ ಮಾಡಲ್ಲ, ಸಾಕು ಹೋಗೋಕ್ಕೆ ಬಿಡು ಎಂದು ಸಹಜವಾಗಿ ಕೋಪಗೊಂಡಿದ್ದ ಸಾಕ್ಷಿ ಹೊರಟಾಗ, ಸಾಕ್ಷಿ, ಆ ಕಿಲ್ಲರ್ ಯಾರೂ ಏನೂ ತಿಳಿಯದೆ ನೀನು ಇಲ್ಲಿಂದ ಹೋಗೋಕ್ಕೆ ನಾನು ಬಿಡಲ್ಲ ಎಂದು ನೇರವಾಗಿ ನುಡಿದ. I don't need your permission ಎಂದು ಹೆಜ್ಜೆ ಮುಂದಿಟ್ಲು. ಅವಳ ನಡು ಬಳಸಿ, ಟ್ರಸ್ಟ್ ಮೀ ಸಾಕ್ಷಿ ಪ್ಲೀಸ್ ಎಂದು ದಿಟ್ಟಿಸಲು ಆತನ ಕಣ್ಣಲ್ಲಿ ಪ್ರಾಮಾಣಿಕತೆ ಕಂಡಿತ್ತು ಅವಳಿಗೆ. ಆದರೂ ಯಾಕೋ ಏನೋ ಭಾವನೆ ಇಲ್ಲದ ಹಾಗೆ ಬಿಡಿಸ್ಕೊಂಡು ಮತ್ತೆ ಫೂಲ್ ಆಗೋದಿಲ್ಲ ಎಂದು ಹೋದಳು. ಈ ಮಾತಿಗೆ ಕೂತಲ್ಲೇ ಅಭಿ ಹಾಗೂ ಕನ್ನಿಕಾ ಖುಷಿ ಪಟ್ಟರೆ ಪಾಪ ಶೌರ್ಯ ಸಪ್ಪೆ ಮುಖ ಮಾಡಿದ. ಅವಳು ಹಿಂದೆಯೇ ಬರುವ ಶೌರ್ಯ, ಸಾಕ್ಷಿ, ನಿನ್ನ ರೋಬೋಸ್ನಲ್ಲಿ ಅದ್ಯಾವುದೋ ಸೆನ್ಸಾರ್ ಬಳಸ್ತೀರಾ ಅಲ್ವಾ, ಅದೇನೋ ಇದ್ದಲ್ಲೇ ಬೇರೆಯವ್ರ ಮಾತು ಕೇಳೋ ಹಾಗೆ ಅಕಸ್ಮಾತಾಗಿ ಎಲ್ಲೆಲ್ಲಾದರೂ ಇರಬಹುದು ಎನ್ನೋ ಡೌಟ್ ಇದ್ರೆ ಹೇಗೆ ಕಂಡು ಹಿಡಿಯೋದು ಎನ್ನುತ್ತಾ ಶೌರ್ಯ ತನ್ನ ಅನುಮಾನದ ದೃಷ್ಟಿಯಿಂದ ಆಲೋಚಿಸಿ ಕೇಳಲು, ಆ ಸೆನ್ಸರ್ ಬಗ್ಗೆ ನಾನು ಇನ್ನೂ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ, ಬರುತ್ತೆ ಅಂದಿದ್ದೆ ಅಷ್ಟೇ. ಮತ್ತು ನಿನ್ನ ರೀತಿಯ ಕೊಲೆಗಾರರಿಗೆ ಅದರ ಅವಶ್ಯಕತೆ ಇರುತ್ತೆ ಅಲ್ವಾ, ಅದಕ್ಕೆ ಅದರ ವಿವರ ತಿಳಿಯೋಕೆ ಬಿಡೋದಿಲ್ಲ ನಾನು ಎಂದು ಸಿಟ್ಟಲ್ಲೇ ಉತ್ತರಿಸಿ ತನ್ನ ಕೆಲಸದಲ್ಲಿ ನಿರತಳಾದಳು. ಆಕೆಯ ಉತ್ತರ ಶೌರ್ಯನಿಗೆ ಸಿಟ್ಟು ತರಿಸಿದ್ದು ನಿಜ. ಆದರೆ ಅವಳ ಮೇಲೆ ಯಾವುದೇ ಅಧಿಕಾರ ಚಲಾಯಿಸಲು ಆಗಲಿಲ್ಲ. ಅದನ್ನು ಕೇಳಿಸಿಕೊಂಡ ಅಭಿ ಹಾಗೂ ಕನ್ನಿಕಾ, ಈ ಶೌರ್ಯ ತುಂಬ ಇಂಟೆಲಿಜೆಂಟ್, ಒಂದು ವೇಳೆ ಕಂಡು ಹಿಡಿದ್ರೆ? ಗಾಬರಿಯಲ್ಲಿ ಕನ್ನಿಕಾ ಕೇಳಲು, ಅವನಿಗೆ ಡೌಟ್ ಬಂದಿದೆ, ಬಟ್ ಆ ತಾಳಿಯಲ್ಲಿ ಆ ಮೈಕ್ರೋ ಸೆನ್ಸಾರ್ ಇರೋದು ಹೇಗೆ ಗೊತ್ತಾಗತ್ತೆ ಎಂದು ಅಭಿ ನಕ್ಕನು. ಆ ರಾತ್ರಿ ಪೂರ್ತಿ ಅದರ ಮೇಲೆ ಸಂಶೋಧನೆ ನಡೆಸುವ ಶೌರ್ಯ ತನ್ನ CBI ಟೀಮ್ಗೆ ಒಂದು ಕರೆ ನೀಡ್ತಾನೆ. Hey super hero, how are you? ಗೆಳೆಯನ ಕರೆ ನೋಡಿ ಕೇಳಿದ ರೋಹಿತ್, ನಾನು ಸೂಪರ್ ಮಗ, ಒಂದು ಹೆಲ್ಪ್ ಬೇಕಾಗಿತ್ತು. ತಾಳ್ಮೆ ಇಲ್ಲದೆ ತನಗೆ ಬೇಕಾಗಿರೋ ಸಹಾಯದ ಬಗ್ಗೆ ಕೇಳ್ತಾನೆ ಶೌರ್ಯ. ಆಯ್ತು ಮಗ, ಏನದು ಕೇಳು ಎಂದಾಗ, ಈ ವಾಯ್ಸ್ ಟ್ರ್ಯಾಕಿಂಗ್ ಸೆನ್ಸಾರ್ ಬಗ್ಗೆ ಮಾಹಿತಿ ಬೇಕಿತ್ತು, ಜೊತೆಗೆ ಅದನ್ನು ಡಿಟೆಕ್ಟ್ ಮಾಡೋಕ್ಕೆ ಏನಾದರೂ ವಸ್ತು ಇದೆಯೇನೋ ಕೇಳಲು, ಅರ್ಧ ಗಂಟೆ ಟೈಮ್ ಕೊಡು ಮಗ, ತಿಳ್ಕೊಂಡು ಕಾಲ್ ಮಾಡ್ತೀನಿ ಎಂದ. ಇವನು ಕೇಳಿದ ಮಾಹಿತಿಯನ್ನು ಕೆಲ ಗಂಟೆಗಳಲ್ಲಿ ಅವನ ಗೆಳೆಯ ಈತನಿಗೆ ಮಾಹಿತಿ ಕೊಟ್ಟಿರ್ತಾನೆ. ಆ ರೀತಿಯ ಸೆನ್ಸಾರ್ ತಮ್ಮ ಸುತ್ತಮುತ್ತ ಇರುವುದನ್ನು ಕಂಡುಹಿಡಿಯಲು ಬಗ್ ಡಿಟೆಕ್ಟರ್ ಎನ್ನುವ ಯಂತ್ರವೊಂದನ್ನು ತಿಳಿಸುತ್ತಾನೆ. ಅದನ್ನು ತನ್ನ ಟೀಮ್ ಸಹಾಯದಿಂದ ನಾಳೆ ಬೆಳಿಗ್ಗೆ ತನ್ನ ಕೈಗೆ ಪಡೆಯುವ ಖುಷಿಯಲ್ಲಿ ಮಲಗುತ್ತಾನೆ ಶೌರ್ಯ. ಮಾರನೇ ದಿವಸ ಸಾಕ್ಷಿ ಮರಳಿ ಕರ್ನಾಟಕಕ್ಕೆ ಹೋಗಲು ತಯಾರಾಗಿದ್ಲು. ಶೌರ್ಯನ ಮುಖ ನೋಡುವುದಕ್ಕೂ ಹಿಂಜರಿತಿದ್ಲು. ಆತನೇ ಬಳಿ ಬಂದರೂ ದೂರ ಹೋಗ್ತಿದ್ಲು. ಮಾತಾಡ್ಸಿದ್ರೆ ಮುಖ ಕೊಟ್ಟು ಮಾತಾಡ್ತಿರ್ಲಿಲ್ಲ. ಏನಾದರೂ ಹೇಳೋಣ ಎಂದರೆ ಏನನ್ನೂ ಕೇಳಿಸ್ಕೊಳ್ತಿಲ್ಲ. ಸತ್ಯ ತಿಳಿದ್ರೆ ಆಕೆ ತನ್ನ ಸಿಟ್ಟು ಮರೆತು ಆ ಸಿಟ್ಟಿನ ಹಿಂದೆ ಔತಿರುವ ಒಲವನ್ನು ತನಗಾಗಿಯೇ ಒಪ್ಪಿಸುತ್ತಾಳೆ ಎನ್ನುವ ಸತ್ಯ ಅವನಿಗೂ ಗೊತ್ತಿತ್ತು. ಜೊತೆಗೆ ಆತ ಒಂದು ಹಿಡನ್ ಕ್ಯಾಮ್ರಾ ರಿಸೆಪ್ಷನ್ ಡೆಸ್ಕ್ ಬಳಿ ಅಳವಡಿಸಿದಾಗಿನಿಂದ ಆ ಕಿಲ್ಲರ್ ಈ ಹೋಟೆಲ್ ಕಡೆ ತಲೆ ಹಾಕಿಲ್ಲ ಎನ್ನುವುದು ಅವನ ಗಮನಕ್ಕೆ ಬಂದಿದ್ದ ವಿಚಾರವೇ. ಎಸ್, ನಾನು ಈ ಕ್ಯಾಮ್ರಾ ಇಲ್ಲಿ ಇಟ್ಟಾಗಿನಿಂದ ಆ ಕಿಲ್ಲರ್ ಇಲ್ಲಿಗೆ ಬಂದಿಲ್ಲ. ಆದರೆ ಅವನಿಗೆ ಹೇಗೆ ಗೊತ್ತಾಯಿತು ಈ ವಿಚಾರ ಎಂದು ಮತ್ತೆ ತಲೆಗೇರಿದ. ಅಷ್ಟರಲ್ಲಿ ಅವನ ಗೆಳೆಯ ರೋಹಿತ್ ಹೇಳಿದಂತೆ ಬಗ್ ಡಿಟೆಕ್ಟರ್ ತಂದು ಒಪ್ಪಿಸ್ತಾನೆ. ಅದನ್ನು ತೆಗೆದುಕೊಂಡು ಬಂದು ತನ್ನ ರೂಮ್ನಲ್ಲಿ ಯಾವುದಾದ್ರೂ ಸೆನ್ಸಾರ್ ಇರಬಹುದಾ ಎಂದು ಪರಿಶೀಲಿಸುವಾಗ ಬರುವ ಸಾಕ್ಷಿ, ಎಷ್ಟು ಡ್ರಾಮಾ ಮಾಡ್ತೀಯ ಶೌರ್ಯ, ಸಾಕು ನಿಲ್ಲಿಸು ನೀನು ಮತ್ತೆ ಈ ನಿನ್ನ ಡ್ರಾಮಾ ಎರಡನ್ನು ನೋಡಿ ನೋಡಿ ಸಾಕಾಗಿದೆ. ಈಗ ಇದೆಲ್ಲ ನೀನು ಮಾಡ್ತಿಲ್ಲ, ಬೇರೆ ಯಾರೋ ಮಾಡ್ತಿದ್ದಾರೆ ಅಂತ ಹೊಸ ಕಟ್ಟುಕಟ್ಟೆ ಸೃಷ್ಟಿ ಮಾಡೋ ಹಾಗೆ ಈ ಬಗ್ ಡಿಟೆಕ್ಟರ್ ಬೇರೆ ತಂದಿದ್ಯಾ? ಹಾಂ? ಆಕೆ ಏನೇ ಹೇಳ್ತಿದ್ರೂ ತಲೆ ಕೆಡಿಸಿಕೊಳ್ಳದ ಶೌರ್ಯ ತನ್ನ ಕೆಲಸ ಮುಂದುವರಿಸಿದ. ಇಷ್ಟು ಕೇಳಿಸಿಕೊಂಡ ಕನ್ನಿಕಾ, ಅಭಿ ಅಭಿ, ಈ ಶೌರ್ಯ ಬಗ್ ಡಿಟೆಕ್ಟರ್ ತರಿಸಿದ್ದಾನೆ, ಈಗ ಅವನಿಗೆ ಆ ಸೆನ್ಸರ್ ಬಗ್ಗೆ ಗೊತ್ತಾದರೆ ಹಾಗದನ್ನು ತೆಗೆದು ಬಿಸಾಕಿ ಇದೆಲ್ಲ ತಾನು ಮಾಡಿಲ್ಲ ಅಂತ ಸಾಕ್ಷಿ ಹತ್ರ ಒಳ್ಳೆಯವನಾಗ್ತಾನೆ. ಹಾಗೆ ಸಾಕ್ಷಿಗೆ ಈ ಸೆನ್ಸರ್ ತಮ್ಮ ರಿಸರ್ಚ್ ಡಿಪಾರ್ಟ್ಮೆಂಟ್ ತಯಾರಿಸಿದ್ದು ಅಂತ ಅನುಮಾನ ಬರುತ್ತೆ. ಅವಳು ಅದರ ವಿಚಾರ ನನಗೆ ಹೇಳಿರೋದು ಅಂತ ನೆನಪಾಗುತ್ತೆ. ನನ್ನ ಅನುಮಾನಿಸಿ ಪ್ರಶ್ನೆ ಮಾಡಿ ಸಿಕ್ಕಾಕಿಸಿದ್ರೆ ಎಂದಾಗ ಜೋರಾಗಿ ನಗುವ ಅಭಿ, ಸಾಕ್ಷಿ ತಿಂಡಿ ಮಾಡೋಕ್ಕೆ ಹೋಗಾಯ್ತು ಬೇಬಿ, ಸಂಜೆ ಊರಿಗೆ ವಾಪಸ್ ಆಗ್ತಾಳೆ. ಆ ಬಗ್ ಡಿಟೆಕ್ಟರ್ ಇದ್ರೆಷ್ಟು ಬಿಟ್ಟರೆ ಎಷ್ಟು, ಅವಳ ಹತ್ರ ಇಲ್ಲ ಅಂದರೆ ಆ ಡಿಟೆಕ್ಟರ್ ವರ್ಕ್ ಆಗಲ್ಲ. ಹುಡುಕಿ ಹುಡುಕಿ ಶೌರ್ಯ ಸುಸ್ತಾಗ್ತಾನೆ ಎಂದಾಗ, ಹೌದಲ್ವಾ, ಸಾಕ್ಷಿ ಇಲ್ಲದೆ ಅದು ವರ್ಕ್ ಹೇಗಾಗುತ್ತೆ ಎಂದು ಆಕೆಯು ನಗುತ್ತಾಳೆ. ಇತ್ತ ಶೌರ್ಯ ತನ್ನ ಶಕ್ತಿ ಮೀರಿ ಆ ಸೆನ್ಸರ್ ಹುಡುಕ್ತಾ ಒದಾಡ್ತಿರ್ತಾನೆ. ಮೂಲೆ ಮೂಲೆ, ಕಿಟಕಿ ಸಂಧಿ ಪಂದಿ, ಅಲ್ಮಾರ್, ಬಾತ್ರೂಮ್, ಬೆಡ್ ಕೆಳಗಡೆ, ಮಂಚದ ಕೆಳಗೆ, ಕುಳಾಯಿಗಳ ಬದಿಯಲ್ಲಿ, dust bin, makeup set, bag, luggage bag, ಕನ್ನಡಿ ತುದಿ, ಬಲ್ಬ್, ಹೀಗೆ ಎಲ್ಲೆಡೆ ಹಿಡಿದು ನೋಡಿ ಸುಸ್ತಾದಾಗ ಸಮಯ 3 ಗಂಟೆ ಮಧ್ಯಾಹ್ನ. ಆತನಿಗೆ ಆ ಬಗ್ ಡಿಟೆಕ್ಟರ್ ಮೇಲೆ ಅನುಮಾನ ಶುರುವಾಯಿತು, ಇದು ನಿಜವಾಗ್ಲೂ ಕೆಲಸ ಮಾಡ್ತಿದ್ಯಾ ಎಂದು. ಮುಂದೆ ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.